ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ನಮ್ಮ ಒಂದು ಚಾನಲ್ನಲ್ಲಿ ನಿಮಗೆ ಪ್ರತಿದಿನ ಯಾವ ರೀತಿ ಅಪ್ಡೇಟ್ಗಳು ಸಿಗ್ತವೆ ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ಆದರೆ ಇಲ್ಲಿ ತುಂಬ ಇಂಪಾರ್ಟೆಂಟಾಗಿ ಏನಪ್ಪ ಅಂತ ಅಂದರೆ, ಇಲ್ಲಿ ಬೆಳೆ ಸಾಲ ಮನ್ನಾ ಮಾಡೋದಕ್ಕೆ ಇಲ್ಲಿ ಆಗ್ರಹ ಮಾಡ್ತೇವೆ ಅಥವಾ ಬೆಳೆ ಸಾಲ ಮನ್ನಾ ಮಾಡೋದಕ್ಕೆ ಬೆಳಗಾವಿ ಅಧಿವೇಶನದಲ್ಲಿ ಹೇಳ್ತೇವೆ ಅಂತ ಇಲ್ಲಿ ಅಶೋಕ್ ಸರ್ ಅವರು ಹೇಳಿದರು. ಅದೇ ಕಾರಣದಿಂದಾಗಿ ಈಗ ಏನು ಬೆಳೆ ಸಾಲ ಮನ್ನಾ ಬಗ್ಗೆ ಸಂಪೂರ್ಣವಾಗಿ ಒಂದು ಅಪ್ಡೇಟ್ ಬಂದಿದೆ, ಅದನ್ನು ಈಗ ತಿಳಿಸ್ಕೊಡ್ತಾ ಹೋಗ್ತೇನೆ. ಏನಪ್ಪ ಅಂತ ಅಂದರೆ, ಬೆಳಗಾವಿ ಅಧಿವೇಶನದಲ್ಲಿ ರೈತರಿಗೆ ಒಂದು ಸಿಹಿ ಸುದ್ದಿಯನ್ನು ಇಲ್ಲಿ ನಮ್ಮ ಒಂದು ಕರ್ನಾಟಕ ಸಿದ್ದರಾಮಯ್ಯ ಸರ್ಕಾರದಿಂದ ಒಂದು ಅಫಿಷಿಯಲ್ ಆಗಿ ನ್ಯೂಸ್ ಬಂದಿದೆ. ಏನಪ್ಪ ಅಂತ ಅಂದರೆ, ಇಲ್ಲಿ ಯಾರ್ಯಾರು ಅಂದರೆ ಯಾರ್ಯಾರು ಇಲ್ಲಿ ಸಾಲಗಳನ್ನು ಮಾಡಿರ್ತೀರ, ರೈತರ ಒಂದು ಹೊಲಗಳಲ್ಲಿ ಯಾರ್ಯಾರು ಇಲ್ಲಿ ಸಾಲಗಳನ್ನು ಮಾಡಿರ್ತೀರ, ಆ ಒಂದು ಸಾಲಗಳಿಗೆ ಯಾರ್ಯಾರು ಅಸಲನ್ನು ತುಂಬ್ತೀರ, ಅಂದರೆ 2022ರಲ್ಲಿ ಸಾಲ ಮಾಡಿದರೆ ಯಾವ ಒಂದು ಡೇಟ್ ಒಳಗೆ, ಅಂದರೆ ಯಾವ ಒಂದು ಎಂಡ್ ಡೇಟ್ ಅಂತ ಇರ್ತದೆ ಆ ಒಂದು ಸಾಲಕ್ಕೆ, ಆ ಒಂದು ಎಂಡ್ ಡೇಟ್ ಅಥವಾ ಕೊನೆಯ ದಿನಾಂಕದ ಒಳಗೆ ನೀವೇನಾದರೂ ಆ ಒಂದು ಅಸಲನ್ನು ತುಂಬಿದರೆ ಅಥವಾ ರೈತರ ಒಂದು ಅಸಲನ್ನು ನೀವು ಕರೆಕ್ಟಾಗಿ ನಿಮ್ಮ ಒಂದು ಅಸಲನ್ನು ತುಂಬಿಬಿಟ್ರೆ ನಿಮ್ಮ ಒಂದು ಬಡ್ಡಿಯನ್ನು ಮನ್ನಾ ಮಾಡ್ತೇವೆ ಅಂತ ಹೇಳಿದ್ದಾರೆ. ಇಲ್ಲಿ ಏನೂ ಕೂಡ ಸಾಲ ಮನ್ನಾ ಮಾಡಿಲ್ಲ, ಆದರೆ ಬಡ್ಡಿ ಮಾತ್ರ ಮನ್ನಾ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸಾಲ ಯಾವುದು ಕೂಡ ಮನ್ನಾ ಆಗಿಲ್ಲ, ಸಾಲ ಮನ್ನಾ ಆಗಿಲ್ಲ ಅಂತ ಅವರೇ ಅಫಿಷಿಯಲ್ ಆಗಿ ಹೇಳಿಬಿಟ್ಟಿದ್ದಾರೆ. ಬಡ್ಡಿ ಮಾತ್ರ ಮನ್ನಾ, ಅದು ಏನಾದರೂ ನೀವು ಅಸಲನ್ನು ಕಟ್ಟಿದರೆ ಮಾತ್ರ ಬಡ್ಡಿ ಮನ್ನಾ ಅಂತ ಈ ರೀತಿಯಾಗಿ ಮನ್ನಾ ಅಂತ ಮಾಡ್ಕೊಂಡಿದ್ದಾರೆ. ಯಾರಾದರೂ ನೀವು ರೈತರು ಇಲ್ಲಿ ಸಾಲವನ್ನು ಮಾಡ್ಕೊಂಡಿದ್ರೆ ನಿಮ್ಮ ಒಂದು ಬಡ್ಡಿ ಏನಾದರೂ ಇತ್ತು ಅಂತ ಅಂದರೆ ಅದು ಮನ್ನಾ ಆಗಬೇಕಪ್ಪ ಅಂತ ಅಂದರೆ ಎಲ್ಲರೂ ಕೂಡ ನಿಮ್ಮ ಒಂದು ಅಸಲುಗಳನ್ನು ಆ ಒಂದು ಕೊನೆಯ ದಿನಾಂಕದ ಒಳಗೆ ಎಲ್ಲರೂ ಕೂಡ ನಿಮ್ಮ ಒಂದು ಅಸಲನ್ನು ನೀವು ಕರೆಕ್ಟಾಗಿ ನಿಮ್ಮ ನಿಮ್ಮ ಏನು ಎಲ್ಲಿ ನೀವು ಸಾಲವನ್ನು ಪಡೆದುಕೊಂಡಿರ್ತೀರಲ್ಲ ಅಲ್ಲಿಗೆ ಹೋಗಿ ನೀವು ಹಣವನ್ನು ಅಲ್ಲಿಂದ ನೀವು ಏನು ಹಣವನ್ನು ನೀವು ಹಿಂದೆ ಕೊಟ್ಟರೆ ಅಂತ ಅಂದರೆ ನಿಮಗೆ ಅಲ್ಲಿಂದ ನಿಮ್ಮ ಒಂದು ಬಡ್ಡಿ ಸಾಲ ಮನ್ನಾ ಆಗ್ತದೆ. ತುಂಬ ಇಂಪಾರ್ಟೆಂಟಾಗಿ ಇದು ಗೊತ್ತಿರಲಿ. ಯಾಕೆ ಅಂತಂದರೆ ಇತ್ತೀಚೆಗೆ ಬಂದಿರತಕ್ಕಂಥ ಒಂದು ಅಪ್ಡೇಟ್ ಇದು. ಬೆಳಗಾವಿ ಅಧಿವೇಶನದಲ್ಲಿ ಇಲ್ಲಿ CM Siddaramaiah sir ಅವರು ಈ ಒಂದು ಮಾಹಿತಿಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ಯಾರ್ಯಾರು ಇಲ್ಲಿ ತುಂಬ ಜನ ಕೇಳ್ತಾ ಇದ್ರಿ, ಈ ಒಂದು ಸಾಲ ಮನ್ನಾ ಯಾವಾಗಾಗುತ್ತೆ ಮತ್ತು ಇನ್ನೊಂದು ಬರ ಪರಿಹಾರ ಯಾವಾಗಾಗುತ್ತೆ ಅಂತ. ಬರ ಪರಿಹಾರದ ಬಗ್ಗೆ ಇನ್ನೇನು ನೆಕ್ಸ್ಟ್ ವಿಡಿಯೋ ಬರ್ತದೆ, ತುಂಬ ಇಂಪಾರ್ಟೆಂಟ್ ವಿಡಿಯೋ, ಅದನ್ನು ಮಿಸ್ ಮಾಡದೆ ನೋಡ್ಕೊಳ್ತಾ ಹೋಗಿ. ಬರ ಪರಿಹಾರದ ಬಗ್ಗೆ ಸಂಪೂರ್ಣವಾಗಿ ಒಂದೇ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗಿದ್ದೇನೆ, ಯಾರಿಗೆ ಬರುತ್ತೆ ಯಾರಿಗೆ ಬರಲ್ಲ, ಮತ್ತು ಇಲ್ಲಿ ಬೆಳೆ ವಿಮೆ ಎಲ್ಲ ಸಂಪೂರ್ಣವಾಗಿ ಮಾಹಿತಿಗಳನ್ನು ಕೊಟ್ಟಿದ್ದೇನೆ, ನೋಡ್ಕೊಳ್ಳೋಣ ಬನ್ನಿ ಈಗ. ಓಕೆ, ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ವಂದೇ ಮಾತರಂ.